Agni, forever on fire.
B M T C ಬಸ್ನಲ್ಲಿ ಪ್ರಯಾಣಿಕ ಕಂಡಕ್ಟರ್ ಡಿಶುಂ ಡಿಶುಂ ಗಲಾಟೆ ಬಿಡಿಸಿದ್ರು ನಿಲ್ಲದ ಇಬ್ಬರ ಕಿತ್ತಾಟ. ಬಸ್ನಲ್ಲಿದ್ದವರಿಗೆ ಅರ್ಧ ಗಂಟೆ ಪುಕ್ಷಟೆ ಮನರಂಜನೆ ಸಿಕ್ಬಿಟ್ಟಿದೆ. ಸಿ ವಿ ರಾಮನ್ ನಗರದಿಂದ ಶಿವಾಜಿನಗರ ಹೋಗುವಂತ ಬಸ್ನಲ್ಲಿ ಬಡಿದಾಟ ಆಗಿರೋದು. ಪ್ರಯಾಣಿಕನೊಬ್ಬ ಜೋರಾಗಿ ಅವಾಚ್ಯ ಶಬ್ದದಿಂದ ಮಾತನಾಡ್ತಾ ಇದ್ದ. ಆಗ ಕಂಡಕ್ಟರ್ ಸುಮ್ಮನೆ ಇರಿ ಅಂತ ಪ್ರಯಾಣಿಕನಿಗೆ ಹೇಳಿದ್ದಾರೆ ಅಷ್ಟೇ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ವಾಗ್ವಾದ, ಕಿತ್ತಾಟ, ಬಡಿದಾಟ ಎಲ್ಲವೂ ಆಗ್ಬಿಟ್ಟಿದೆ. ಘಟನೆಯ ವಿಡಿಯೋ ಎಕ್ಸ್ನಲ್ಲಿ ಶೇರ್ ಮಾಡಿ ಪೊಲೀಸರು ಬಿಎಂಟಿಸಿಗೆ ಟ್ಯಾಗ್ ಅನ್ನ ಮಾಡಿದ್ದಾರೆ. ಪ್ರಯಾಣಿಕನೊಬ್ಬನ ಜೊತೆಗೆ ಕಿರಿಕಾಗಿರೋದು, ಗಲಾಟೆ ಆಗಿರೋದು.
ಪೊಲೀಸರು ಕೊಟ್ಬಿಡ ಅಷ್ಟೇ, ಪೊಲೀಸರು ಬೇಡ, ಬಿಡಿ ಬಿಡಿ, ಹೊಡಿ ಹೊಡಿಬೇಡ, ಹೊಡಿಬೇಡಿ ಹೊಡಿಬೇಡಿ. ಪೊಲೀಸರು ಕೊಟ್ಬಿಡ ಅಷ್ಟೇ, ಪೊಲೀಸರು ಬೇಡ, ಬಿಡಿ ಬಿಡಿ, ಹೊಡಿ ಹೊಡಿಬೇಡ, ಹೊಡಿಬೇಡಿ ಹೊಡಿಬೇಡಿ.
ನೋಡಿ, ಇದು ಗಲಾಟೆ ಆಗಿರೋದು ಬಸ್ಸಲ್ಲಿ. ಏನೋ ಅವಾಚ್ಯ ಶಬ್ದಗಳಿಂದ ಬೈಕೊಂಡು ಯಾರೋ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಜೋರ್ ಜೋರಾಗಿ ಕೂಗಾಡ್ಕೊಂಡು ಇದ್ರಂತೆ. ಸ್ವಲ್ಪ ನಿಧಾನಕ್ಕೆ ಮಾತಾಡಿ, ಬೇರೆ ಪ್ರಯಾಣಿಕರು ಇದ್ದಾರೆ, ಅವ್ರಿಗೂ ಕಿರಿಕಿರಿ ಆಗತ್ತೆ ಅಂತ ಬುದ್ಧಿ ಹೇಳಿದ್ದಾರೆ. ಮೆಟ್ರೋದಲ್ಲೆಲ್ಲ ಹಿಂಗೆ ಮಾಡಂಗೇ ಇಲ್ಲ, ಫೈನ್ ಹಾಕಿ ಕಳಿಸ್ತಾರೆ. ಸೊ ಹಾಗಾಗಿ ಅದೊಂದು ಕಾಮನ್ ಸೆನ್ಸ್, ನಾವು ಹೊರಗಡೆ ಇದ್ದೀವಿ, ಸಾರ್ವಜನಿಕ ಪ್ರದೇಶದಲ್ಲಿ ಇದ್ದೀವಿ ಅಂತ ಅಂದಾಗ ಸ್ವಲ್ಪ ನೀಟಾಗಿ ಬಿಹೇವ್ ಮಾಡಬೇಕಾಗತ್ತೆ. ಈ ವ್ಯಕ್ತಿ ಜೋರಾಗಿ ಕೂಗಾಡ್ಕೊಂಡು ಅವಾಚ್ಯ ಶಬ್ದಗಳಿಂದ ಮಾತನಾಡ್ತಾ ಇದ್ರಂತೆ. ಕಂಡಕ್ಟರ್ ಆಗಿ ಬುದ್ಧಿ ಹೇಳಿದ್ದಾರೆ, ನೋಡಿ ಸ್ವಲ್ಪ ನಿಧಾನಕ್ಕೆ ಮಾತಾಡಿ ಅಂತ ಅಷ್ಟೇ. ಕಂಡಕ್ಟರ್ ಮೇಲೆ ಏಕಾಏಕಿಯಾಗಿ ಹಲ್ಲೆಗೆ ಬಂದಿರೋದು. ಕಂಡಕ್ಟರು ನೋಡೋದು ನೋಡಿದ್ದಾರೆ, ಆಮೇಲೆ ಅವರು ಕೂಡ ಸರಿಯಾಗಿ ಕೊಟ್ಟಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಪ್ರಯಾಣಿಕರೆಲ್ಲ ಕಂಗಾಲಾಗಿದ್ದಾರೆ. ಸುಮಾರು ಅರ್ಧ ಗಂಟೆನೋ ನಡೀತಂತೆ ಈ ಗಲಾಟೆ. ಸೊ ಫೈನಲಿ ಇದಾದಮೇಲೆ ಪೊಲೀಸರಿಗೆ ಬಿ ಎಮ್ ಟಿ ಸಿ ಬೆಂಗಳೂರವ್ರಿಗೆ ಎಕ್ಸ್ನಲ್ಲಿ ಶೇರ್ ಮಾಡಿದ್ದಾರೆ, ದಯವಿಟ್ಟು ಗಮನ ಹರಿಸಿ ಇದ್ರ ಬಗ್ಗೆ ಅಂತ. ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನಲ್ಲಿ ಬಿಟ್ಟಿದ್ರು ಆಗ್ತಾ ಇತ್ತು. ಇವರು ಕಂಡಕ್ಟರು ಮನ್ಸೋ ಇಚ್ಛೆ ಹೊಡೆದಿದ್ದಾರೆ. ಆ ದೃಶ್ಯ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಪ್ರಯಾಣಿಕರು ದೂರದಿಂದ ನಿಂತ್ಕೊಂಡು ಕೆಲವ್ರು ನೋಡ್ತಾ ಇದ್ದಾರೆ, ಕೆಲವ್ರು ಬಿಡ್ಸೋಕೆ ಹೋಗಿದ್ದಾರೆ.
ಪೊಲೀಸರು ಕೊಟ್ಬಿಡ ಅಷ್ಟೇ, ಪೊಲೀಸರು ಬೇಡ, ಬಿಡಿ ಬಿಡಿ, ಹೊಡಿ ಹೊಡಿಬೇಡ, ಹೊಡಿಬೇಡಿ.